Audio Jungle. Audio Jungle.
ರಾಜ್ಯದಲ್ಲಿ ಬಹಳಷ್ಟು ಕುತೂಹಲ ಮೂಡಿಸ್ತಕ್ಕಂಥ ಒಂದು ಕ್ಷೇತ್ರ ಅಂದರೆ ಅದು ಬಳ್ಳಾರಿ ಲೋಕಸಭಾ ಕ್ಷೇತ್ರ. ಯಾಕೆಂದ್ರೆ ಇವತ್ತು ನಾಲ್ಕು ಬಾರಿ ಶಾಸಕರಾಗಿ ಇವತ್ತು ಜನಸೇವೆ ಮಾಡ್ತಕ್ಕಂಥ ಈ ತುಕಾರಾಮ್ ಅವರು ಕೂಡ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನೇಮಕ ಆಗಿದ್ದಾರೆ. ಹಾಗೆ ಕೂಡ ಅದರ ಆಪೋಸಿಟ್ ಆಗಿ ಶ್ರೀರಾಮುಲು ಕೂಡ ಬಿಜೆಪಿ ಪರ ನಿಂತುಕೊಂಡಿದ್ದಾರೆ. ಇವತ್ತು ಬಹಳಷ್ಟು ಕುತೂಹಲ ಇದೆ, ಬಹಳಷ್ಟು ಪೈಪೋಟಿ ಇದೆ ಇಬ್ಬರ ನಡುವೆ. ಆದರೂ ಕೂಡ ಇವತ್ತು ಬಹಳಷ್ಟು ಜನಪ್ರಿಯರಾಗಿರ್ತಕ್ಕಂಥ ಈ ಈ ತುಕಾರಾಮ್ ಅವರು ಕೂಡ ಬಹಳಷ್ಟು ಹೆಮ್ಮೆಯಿಂದ ಬಹಳಷ್ಟು ಹಳ್ಳಿಯಲ್ಲಿ ಕೂಡ ಪ್ರಚಾರವನ್ನು ಕೈಗೊಂಡಿದ್ದಾರೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಶಾಸಕರಾಗಿರ್ತಕ್ಕಂಥ ಈ ತುಕಾರಾಮ್ ಅವರು.
ಮಾತಾಡಿಲ್ಲ, ನನ್ನ ಕೆಲಸ ನಾನು ಮಾತಾಡ್ಸಿದ್ದೀನಿ. ಅದಕ್ಕಾಗಿ ಅಷ್ಟು ಜನ ಬಂದು ಅವತ್ತಿನ ದಿನ ನನಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಇದೇ. ಯಾವತ್ತಿಗೂ ಕಾಂಗ್ರೆಸ್ ಸರ್ಕಾರ ಯಾವತ್ತಿಗೂ ಕೂಡ ಮಾತಾಡಿಲ್ಲ, ಅವ್ರನ್ನ ಕೆಲಸನ ಮಾತಾಡ್ಸಿದ್ದಾರೆ. ಹಿಂಗೆ ನಮ್ಮ ಪ್ರಧಾನಮಂತ್ರಿ ಕೂಡ ಮನಮೋಹನ್ ಸಿಂಗ್ ಅವರು ಯಾವತ್ತೂ ಮಾತಾಡಲಿಲ್ಲ, ಆದರೆ ದೇಶನ ಮಾತಾಡ್ಸಿದ್ರು ಅವರು. ಇದನ್ನು ಬಿ ಜೆ ಪಿಯವರು ತಿಳ್ಕೋಬೇಕು. ಅದೇ ಒಂದು ಆಶೀರ್ವಾದ ಇವತ್ತು ನನಗೆ ಎಂ ಪಿಗೆ ಕಂಟೆಸ್ಟ್ ಮಾಡಲಿಕ್ಕೆ ಭಾಳ ಸಹಕಾರಿ ಆಯಿತು. ಅದರಿಂದಾಗಿಯೇ ಇವತ್ತು ದೇ ರಾಷ್ಟ್ರ ಸೇವೆಗೆ ಹೋಗಬೇಕು ಅಂತೇಳಿ ಇವತ್ತು ಬಳ್ಳಾರಿ ಎಂ ಪಿ ಕ್ಷೇತ್ರಕ್ಕೆ ರಾಹುಲ್ ಗಾಂಧಿ ಸರ್, ನಮ್ಮ ನಾಯಕರಾದ ರಾಹುಲ್ ಗಾಂಧಿ ಸಾಹೇಬರು, ಅಧಿನಾಯಕರಾಗಿರ್ತಕ್ಕಂಥ ಸೋನಿಯಾ ಗಾಂಧಿ ಮೇಡಮ್ ಅವರು, ಜೊತೆಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಇವತ್ತು ಜಿಲ್ಲೆ ಎಲ್ಲ ಸಚಿವರು ಮತ್ತು ಶಾಸಕರು ಎಲ್ಲರೂ ಸೇರಿ ಇವತ್ತು ನನಗೆ ಲೋಕಸಭಾ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ಬಳ್ಳಾರಿಗೆ ಇವತ್ತು ಕಂಟೆಸ್ಟ್ ಮಾಡಿ ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಜನ ಆಶೀರ್ವಾದ ಇದೆ. ಯಾವಾಗಲೂ ಈ ಹಿಂದೆ ಕೂಡ ನಾಲ್ಕು ಬಾರಿ ನಾನು ಶಾಸಕನಾದಾಗ ಅದೇ ಆಶೀರ್ವಾದದಿಂದ ನನಗೆ ಕಂಟಿನ್ಯೂಸ್ ಆಗಿ ಒಂದೇ ಕ್ಷೇತ್ರ ಒಂದೇ ಪಕ್ಷದಿಂದ ನನಗೆ ಆಶೀರ್ವಾದ ಮಾಡಿದರು. ಈಗ ಅದೇ ಆಶೀರ್ವಾದ ಬಳ್ಳಾರಿ ಜಿಲ್ಲೆ ಆಗುತ್ತೆ ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೀನಿ.
ಸರ್, ಬಿಜೆಪಿ ಮತ್ತು ಜೆ ಡಿ ಎಸ್ ಈಗೇನು ಮೈತ್ರಿ ಆಗಿದೆ, ಈ ಮೈತ್ರಿಯಿಂದ ಇದು ಅವ್ರಿಗೆ ಅವಶ್ಯಕತೆ ಇತ್ತಾ ಅಥವಾ ನಿಮಗೇನಾದರೂ ಅದರಿಂದ ಎಫೆಕ್ಟ್ ಆಗುತ್ತಾ ಅಂತೇಳಿ?
ನೋಡಿ, ಈಗ ಜಾತ್ಯತೀತ ಜನತಾದಳ ಅಂತ ಹೇಳ್ಕೊಂಡಿದ್ರು ಅವರು. ಅವರು ಹೋಗಿ ಇವತ್ತು ಜಾ ಒಂದು ಜಾತೀಯತೆ ಪಕ್ಷಕ್ಕೆ ಹೋಗಿ ಜಾಯ್ನ್ ಆಗಿರ್ತಕ್ಕಂಥದ್ದು ಅವರಿಗೆ ಹಿನ್ನಡೆ ಆಗಿರ್ತಕ್ಕಂಥದ್ದು. ಯಾಕಂದರೆ ಜಾತ್ಯತೀತ ಅಂದರೆ ಸೆಕ್ಯುಲರ್ ಅಂತಿದ್ರು, ಇವತ್ತು ಅದು ಹೋಗಿ ಒಂದು ಒಂದು ಕೋಮುವಾದಿ ಪಕ್ಷದ ಜೊತೆಗೆ ಅದು ಸೇರ್ಕೊಂಡಿರೋದು ಅವರಿಗೆ ಒಂದು ಹಿಂದಿನ ದಿನಗಳಲ್ಲಿ ಭಾಳ ಹಿನ್ನಡೆ ಆಗ್ತತೆ ಅಂತಂತೇಳಿ ನಾನು ಅನ್ಕೊಂತೀನಿ ಕೂಡ. ಇವತ್ತು ಜಿಲ್ಲೆಯಲ್ಲಿ ಯಾವಾಗಲೂ ಕೂಡ ಕಾಂಗ್ರೆಸ್ ಸರ್ಕ ಪಕ್ಷ ಏಕಾಂಗಿಯಾಗಿ ನಾವೆಲ್ಲ ಸ್ಪರ್ಧೆ ಮಾಡಿಸಿದ್ವಿ, ಗೆದ್ದಿದ್ದೀವಿ ಕೂಡ. ಮುಂದೆ ಒಳ್ಳೇದಾಗ್ತದಂತೇಳಿ.
ಆನಂದ್ ಸಿಂಗ್ ಅವರು ಬಳ್ಳಾರಿಯಲ್ಲಿ ಪ್ರಚಾರ ಮಾಡಬೇಕಾದ್ರೆ ಗ್ಯಾರಂಟಿಗಿಲ್ಲ ವಾರಂಟಿ ಅಂತ ಹೇಳಿದ್ರು, ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಸಿ ಇವತ್ತು ನಾವು ನಮ್ಮ ತೆರಿಗೆ ದುಡ್ಡುಗಳನ್ನ ಏನು ಭರವಸೆಗಳನ್ನ ಪ್ರಣಾಳಿಕೆ ಹೇಳಿದ್ವಿ, ಅದನ್ನು ನಾವು ನುಡಿದಂತೆ ನಾವು ನಡ್ಕೊಂಡಿದ್ದೀವಿ. ಇವತ್ತು ಎಲ್ಲರೂ ಕೂಡ ರಾಜ್ಯದಲ್ಲಿ ಆರೂವರೆ ಕೋಟಿ ಜನ ಅದರದ್ದು ಫಲ ಪಡ್ಕೊಂಡಿದ್ದಾರೆ. ಫಲ ಪಡ್ಕೊಂಡು ಇವತ್ತು ಸುಖವಾಗಿರ್ತಕ್ಕಂಥದ್ದು. ಅವರಿಗೆ ಬಡವ್ರದ್ದೆಲ್ಲ ಗೊತ್ತಿಲ್ಲಲ್ಲ ಆನಂದ್ ಸಿಂಗ್ ಅವರಿಗೆ. ಈಗ ನಮ್ಮಂತ ನಾನು ರೈತನ ಮಗ, ನಾನೆಲ್ಲ ಇದ್ದೀನಿ, ಬೇಸಾಯ ಮಾಡ್ದನು, ಕೂಲಿ ಕೆಲಸ ಮಾಡ್ದನು, ಹತ್ತು ರೂಪಾಯಿ ಕೂಲಿಗೆ ಹೋದನು, ಅವ್ರು ಯಾವತ್ತನ ಹೋಗಿರ್ತಕ್ಕಂಥಾರ ಅವರಿಗೆಲ್ಲ ಗೊತ್ತಾಗಲ್ಲ. ಹಿಂಗಾಗಿ ಅದು ಇನ್ನೊಂದು ಶಾಸ್ತ್ರ ಹೇಳ್ತಾರೆ, ಒಟ್ಟು ತುಂಬ್ದವ್ರಿಗೆ ಅಣ್ಣ ಮುಳ್ಳು ಮುಳ್ಳು ಅಂತೇಳಿ, ಕರೆಕ್ಟಾ?
ಈಗ ನಮ್ಗೆ ಹೊಟ್ಟೆ ಹಸ್ದಿರೋರಿಗೆ ನಮಗೆ ಕೊಟ್ಟಿದ್ದಪ್ಪ ಅಂದರೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರೋದನ್ನ ಗ್ಯಾರಂಟಿಗಳು ನಾವು ತಿಂತಿದ್ವಿ. ಪಾಪ ಅವರಿಗೆಲ್ಲ ಗೊತ್ತಿಲ್ಲ, ಹೊಟ್ಟೆ ತುಂಬಿರ್ತಕ್ಕಂಥವ್ರು ಅನ್ನದ ಬೆಲೆ ಅವ್ರಿಗೆ ಏನು ಗೊತ್ತಾಗ್ತದೆ. ಹಿಂಗಾಗಿ ಸಜ್ಜನರ ಸಂಘ ಜೇನು ಸುಪ್ಪವ ತವಿದಂತೆ, ಬಸವಣ್ಣವ್ರು ಒಂದು ಮಾತು ಹೇಳ್ತಾರೆ, ಸಜ್ಜನರ ಸಂಘ ಜೇನು ಸುಪ್ಪವ ತುಳಿದಂತೆ, ಅದೇ ದುರ್ಜನರ ಸಂಘ ಹೆಜ್ಜೇನು ಕಡಿದಂತೆ ಅಂತೇಳಿ. ಹಿಂಗೆ ನಾವೆಲ್ಲರೂ ಕೂಡ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ ನಾವೆಲ್ಲರೂ ಕೂಡ ನಾವು ಕೆಲಸ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಬಂದು ಇದರಲ್ಲಿ, ಯಾಕಂದರೆ ಇವತ್ತು ನಾವು ಏನೇ ದೊಡ್ಡರಾದರೂ ಕೂಡ ಏನೇ ಆಗಲಿ, ಒಬ್ಬ ಕಾರ್ಖಾನೆ ಒಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರಲಿ, ದೊಡ್ಡ ಯಾವುದೇ ಒಬ್ಬ ಪೊಲಿಟಿಷಿಯನ್ ಆಗಿರಲಿ, ಮುಂಜಾನೆ ಅನ್ನ ತಿಂಬೋದು ಹೇಳ್ಬೇಕಂತಪ್ಪ ಅಂದರೆ ರೈತಂದು ಹೆಸರು ಹೇಳ್ಕೊಂಡು ನಾವು ಅನ್ನ ತಿನ್ನಬೇಕು. ಅದಕ್ಕೆ ಆ ರೈತನ ಮಕ್ಕಳೆಲ್ಲರೂ ಕೂಡ ನಮ್ಮ ರೈತನ ಮಗ ನಿಂತಿದ್ದಾನೆ ಅಂತೇಳಿ ಇವತ್ತಿನ ದಿನ ಎಲ್ಲರೂ ಬಂದು ಆಶೀರ್ವಾದ ಮಾಡಿದ್ದಾರೆ.